ಸಮಸ್ತ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಅಮೃತ ಎಸ್, ಜೀವೋತ್ತಮ ಹೆಲ್ತ್ ಆಯುರ್ವೇದ ಕೇಂದ್ರ, ಬೆಂಗಳೂರು. ಇವತ್ತಿನ ಸಂಚಿಕೆಯಲ್ಲಿ ಒಂದು ಮುಖ್ಯವಾಗಿರುವಂತಹ ಸ್ಪೈಸ್ನ ಬಗ್ಗೆ ತಿಳಿಸ್ಕೊಡ್ತೇನೆ. ಈ ಒಂದು ಪದಾರ್ಥ ಅಡಿಗೆ ಮನೆಯಲ್ಲಿ ಇಲ್ಲದೇನೆ ಯಾರು ಕೂಡ ಸಾಂಬಾರನ್ನ ತಯಾರು ಮಾಡೋದಕ್ಕೆ ಆಗೋದಿಲ್ಲ. ಯಾವ್ದಪ್ಪ ಅದು ಅಂತಂದ್ರೆ ನಮ್ಮ ಕೊತ್ತಂಬರಿ ಬೀಜ ಅಥವಾ ದನಿಯಾ ಬೀಜ, coriander seeds ಅಂತ ಏನ್ ಹೇಳ್ತಾರೆ. ಸೊ ಇದು ಅಡಿಗೆ ಮನೆಯಲ್ಲಿ ನಮಗೆ ಸಿಗುವಂತಹ ತುಂಬಾನೇ ಒಂದು ಉಪಯುಕ್ತವಾಗಿರುವಂತಹ ಔಷಧಿ. ಇದರ ಔಷಧಿ ಗುಣಗಳೇನು, ಯಾವೆಲ್ಲ ಆರೋಗ್ಯ ಸಮಸ್ಯೆಗಳಲ್ಲಿ ನಾವು ಇದನ್ನ ಉಪಯೋಗ ಮಾಡಬಹುದು, ಹಾಗೆ ಯಾವ ರೀತಿಯಾಗಿ ಉಪಯೋಗ ಮಾಡಬೇಕು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. daniya ಬೀಜವನ್ನ ನಾವು ಸಾಕಷ್ಟು ಆರೋಗ್ಯ ಸಮಸ್ಯೆಗಳಲ್ಲಿ ಬಳಕೆ ಮಾಡಬಹುದು. ವಾತಕ್ಕೆ, ಪಿತ್ತಕ್ಕೆ, ಹಾಗೆ ಕಫಕ್ಕೆ ಸಂಬಂಧಪಟ್ಟಂತ ಎಲ್ಲ ಸಮಸ್ಯೆಗಳಲ್ಲಿ ಯೂಸ್ ಮಾಡಬಹುದು. ಆದರೆ ಹೆಚ್ಚಾಗಿ ನಮಗೆ ಇದು ಉಪಯೋಗ ಆಗುವಂಥದ್ದು ಪಿತ್ತಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಲ್ಲಿ. ಎಸಿಡಿಟಿ ಆಗಿರ್ಬೋದು, ಅಥವಾ ಗ್ಯಾಸ್ಟ್ರೈಟಿಸ್ ಆಗಿದೆ, ತುಂಬಾನೇ ಎದೆ ಉರಿ ಬರ್ತಾ ಇದೆ, ಪದೇ ಪದೇ ಉಳಿ ತೇಕ್ ಬರ್ತಾ ಇದೆ ಅಂತ ಅಂದ್ರೆ, ಅಥವಾ ಗ್ಯಾಸಿಂದ ಆಗ್ಬಿಟ್ಟು ಕೆಲವ್ರಿಗೆ ಎದೆಯಿಂದ ಕೆಳಗಡೆ ಜಸ್ಟ್ ಕೆಳಗಡೆ ನೋವು ಬರ್ತಾ ಇರುತ್ತೆ ಅಥವಾ ಚುಚ್ಚದಂಗೆ ಆಗ್ತಾ ಇರುತ್ತೆ. ಸೊ ಈ ತರದ ಸಮಸ್ಯೆಗಳಲ್ಲಿ daniya ಬೀಜ ತುಂಬಾನೇ ಉಪಯುಕ್ತ. ಹಾಗೆ H. Pylori infection ಇದೆ ಅಂತ ಅಂದ್ರೂ ಕೂಡ ಇದನ್ನ ನಾವು ಯೂಸ್ ಮಾಡ್ಕೋಬಹುದು. ಇನ್ನು ಯಾರಿಗೆಲ್ಲ ಬರ್ನಿಂಗ್ ಸೆನ್ಸೇಷನ್, ದೇಹದಲ್ಲಿ ತುಂಬಾನೇ ಉರಿ ಬರ್ತಾ ಇರುತ್ತೆ, ಸ್ಕಿನ್ ಅಲ್ಲಿ ಇರ್ಬೋದು ಅಥವಾ ಒಳಗಡೆ ಸ್ವಲ್ಪ ಉರಿ ಉರಿ ಅಂತ ಅನ್ಸೋದು, ಹಾಗೆ ಕೆಲವ್ರಿಗೆ ಎಕ್ಸಸ್ ಹೀಟ್ ಆಗುತ್ತೆ. ಯೂಶಲಿ ಯಾರ್ದು ಸ್ವಲ್ಪ ಪಿತ್ತದ ಬಾಡಿ ಇರುತ್ತೆ ಅಂಥವ್ರಿಗೆಲ್ಲ ಉಷ್ಣತೆ ಜಾಸ್ತಿ ಇರುತ್ತೆ, ಒಳಗೆಲ್ಲ ಬಿಸಿ ಬಿಸಿ ಅಂತ ಅನಿಸ್ತಾ ಇರುತ್ತೆ. ಸೊ ಅಂತ ಕಂಡೀಷನ್ ಅಲ್ಲಿಯೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಸಿಂಪಲ್ ಆಗಿ ಜ್ವರ ಬಂದಾಗಲೂ ಕೂಡ ಇದನ್ನ ನಾವು ಬಳಕೆ ಮಾಡ್ಬೋದು. ಎಕ್ಸಸ್ ಏನು ಟೆಂಪರೇಚರ್ ಜಾಸ್ತಿ ಆಗಿರುತ್ತೆ ದೇಹದಲ್ಲಿ, ಅದನ್ನ ಕಡಿಮೆ ಮಾಡಲಿಕ್ಕೆ, ಹಾಗೆ ಫೀವರ್ ಅನ್ನ ಅಥವಾ ಜ್ವರವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದನ್ನ ಬಳಕೆ ಮಾಡ್ಬೋದು. ಹಾಗೆ ಈ ಸಮ್ಮರ್ ಟೈಮಲ್ಲಿ ತುಂಬಾನೇ ಉಪಯುಕ್ತ ಇದೆ. ಸಮ್ಮರಲ್ಲಿ ನಮಗೆ ತುಂಬಾ ಬಾಯಾರಿಕೆ ಆಗ್ತಾ ಇರುತ್ತೆ, ಎಷ್ಟೇ ನೀರು ಕುಡಿದ್ರೂ ಕೂಡ ಸಮಾಧಾನ ಆಗೋದಿಲ್ಲ, ಬಾಯೆಲ್ಲ ತುಂಬಾ ಒಣಗ್ತಾ ಇರತ್ತೆ. ಸೊ ಈ ತರದ ಒಂದು ಕಂಡೀಷನ್ ಅಲ್ಲಿ ಅಥವಾ ಸಿಚುವೇಶನ್ ಅಲ್ಲಿನೂ ಕೂಡ ನಾವು daniya ಬೀಜನ ಬಳಕೆ ಮಾಡ್ಬೋದು. ಸಮ್ಮರ್ಗೆ ತುಂಬಾನೇ ಒಂದು ಬೆಸ್ಟ್ ಕೂಲಿಂಗ್ ಡ್ರಿಂಕ್ ಅಂತಾನೆ ಹೇಳ್ಬೋದು. ಇನ್ನು ಕೆಲವ್ರಿಗೆ ತುಂಬಾ ಸ್ವೆಟಿಂಗ್ ಜಾಸ್ತಿ ಆಗ್ತಾ ಇರುತ್ತೆ, ಫುಲ್ ಬಾಡಿ ಸ್ವೆಟಿಂಗ್ ಜಾಸ್ತಿ ಆಗ್ತಾ ಇರುತ್ತೆ, ಅಥವಾ ಇನ್ನು ಕೆಲವ್ರಿಗೆ ಬರೀ ಹಸ್ತಗಳಲ್ಲಿ ಮತ್ತೆ ಪಾದಗಳಲ್ಲಿ ಜಾಸ್ತಿ ಬೆವರು ಬರ್ತಾ ಇರುತ್ತೆ. ಸೊ ಅವ್ರು ಏನಾದ್ರು ಒಂದು ಜಾಗದಲ್ಲಿ ಕೂತು ಎದ್ದೋದ್ರು ಅಂತಂದ್ರೆ ಆ ಜಾಗ ಎಲ್ಲ ತುಂಬಾನೇ ಒದ್ದೆ ಆಗ್ಬಿಟ್ಟಿರತ್ತೆ. ಸೊ ಈ ಇಷ್ಟ್ರ ಮಟ್ಟಿಗೆ ಜಾಸ್ತಿ ಅವ್ರಿಗೆ ಪಾದದಲ್ಲಿ ಮತ್ತೆ ಹಸ್ತಗಳಲ್ಲಿ ಬೆವರು ಬರ್ತಾ ಇರತ್ತೆ. ಸೊ ಅಂಥವ್ರು ಕೂಡ ಇದನ್ನ ಬಳಕೆ ಮಾಡ್ಕೋಬಹುದು. ಇನ್ನು IBS symptoms ಇದೆ, ಪದೇ ಪದೇ ಮೋಷನ್ ಹೋಗೋದು ಅಥವಾ ಲೂಸ್ ಮೋಷನ್ಸ್ ಆಗ್ತಾ ಇದೆ ಅಂದಾಗ್ಲೂ ಕೂಡ ಇದನ್ನ ನಾವು ಯೂಸ್ ಮಾಡ್ಕೋಬಹುದು.
ಬ್ಲೀಡಿಂಗ್ ಆಗ್ತಾ ಇದೆ ಅಂತೇಳಿ ಹೇಳಿದಾಗಲೂ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ಪೈಲ್ಸ್ ಇರೋರಲ್ಲಿ ಮೋಷನಲ್ಲಿ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ, ಅಥವಾ ಮೂತ್ರದಲ್ಲಿ ರಕ್ತ ಹೋಗ್ತಾ ಇದೆ ಅಂದ್ರೆ, ಅಥವಾ ಕೆಲವು ಮಹಿಳೆಯರಲ್ಲಿ ಪೀರಿಯಡ್ಸ್ ಆದಾಗ ಜಾಸ್ತಿ ಬ್ಲೀಡಿಂಗ್ ಹೋಗ್ತಾ ಇರುತ್ತೆ, ಅಂಥವರೆಲ್ಲರೂ ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ದನಿಯಾ ಬೀಜನ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದ ದೇಹದಲ್ಲಿ ಪಿತ್ತ ಕಡಿಮೆ ಆಗುತ್ತೆ. ಸೊ ಈ ತರದೆಲ್ಲ ಕಂಡೀಷನ್ಸ್ ಅಲ್ಲಿ ಯಾವ ರೀತಿಯಾಗಿ ನಾವು ದನಿಯಾ ಬೀಜವನ್ನ ಬಳಕೆ ಮಾಡಬೇಕು, ಸೊ ಯಾವಾಗ ನಮಗೆ ಪಿತ್ತದಿಂದ ತೊಂದರೆ ಆಗ್ತಾ ಇದೆ ಅಂತೇಳಿ ಹೇಳಿದ್ರೆ, ಧಾನ್ಯಕ ಹಿಮ ಅಂತ ಹೇಳಿ ಆಯುರ್ವೇದದಲ್ಲಿ ರೆಫರೆನ್ಸ್ ಇದೆ. ಒಂದು ಚಮಚೆಯಷ್ಟು ದನಿಯಾ ಬೀಜ ಅಥವಾ ಒಂದು 10 ಗ್ರಾಮ್ ಅಷ್ಟು ದನಿಯಾ ಬೀಜನ ತಗೊಂಡು ಅದು ಲೈಟಾಗಿ ಸ್ವಲ್ಪ ಕ್ರಷ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಅದನ್ನ ಒಂದು 6 ಪಾರ್ಟ್ಸ್ ಅಷ್ಟು ಅದಕ್ಕೆ ನೀರು ಹಾಕಬೇಕು. 10 ಗ್ರಾಮ್ ದನಿಯಾ ಬೀಜ ತಗೊಂಡ್ರೆ 60 ಗ್ರಾಮ್ ಅಷ್ಟು ನೀರನ್ನ, ನಾರ್ಮಲ್ ನೀರನ್ನೇ ಯೂಸ್ ಮಾಡಿ ಅದನ್ನ ನೀರು ಹಾಕ್ಬಿಟ್ಟು ಅದನ್ನ ರಾತ್ರಿ ಹೊತ್ತು ನೆನೆಸಿಡ್ಬೇಕು. ರಾತ್ರಿ ಪೂರ್ತಿ ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಅದನ್ನ ಫಿಲ್ಟರ್ ಮಾಡಿಬಿಟ್ಟು ಅದಕ್ಕೆ ಒಂದು ಸಣ್ಣ ಪೀಸ್ ಅಷ್ಟು ಕಲ್ಲು ಸಕ್ಕರೆ, ಸೊ ರಿಫೈನ್ ಮಾಡದೇ ಇರುವಂಥದ್ದು ಕಲ್ಲು ಸಕ್ಕರೆಯನ್ನ ಹಾಕ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಸೇವನೆ ಮಾಡಬೇಕು. ಪ್ರತಿದಿನ ಇದನ್ನ ಸೇವನೆ ಮಾಡ್ತಾ ಬರಬೇಕು. ಆವಾಗ ನಿಮ್ಗೆ ಏನು ಈ ಥರ ಅಸಿಡಿಟಿ ಸಮಸ್ಯೆ ಇರ್ಬೋದು, ಅಥವಾ ಜಾಸ್ತಿ ಪಿತ್ತ ಜಾಸ್ತಿ ಆಗಿರುವಂಥ ಸಮಸ್ಯೆ ಇರ್ಬೋದು, ಬ್ಲೀಡಿಂಗ್ ಇರ್ಬೋದು, ಇದೆಲ್ಲ ಕಡಿಮೆ ಆಗ್ಲಿಕ್ಕೆ ಸಹಾಯ ಆಗುತ್ತೆ. ಮೂತ್ರ ವಿಕಾರಗಳಲ್ಲೂ ಕೂಡ ಇದು ತುಂಬಾನೇ ಉಪಯುಕ್ತ ಆಗಿರುವಂಥದ್ದು. ಮೂತ್ರನಾಳದ ಸೋಂಕಿದೆ ಅಥವಾ ಉರಿ ಮೂತ್ರ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಇದನ್ನ ನೀವು ಖಂಡಿತವಾಗ್ಲೂ ಮ್ಯಾಂಡೇಟರಿ ಆಗಿ ಬಳಕೆ ಮಾಡಬಹುದು. ಇದರಿಂದ ಮೂತ್ರ ಸೋಂಕು ಏನಿದೆ ಅಥವಾ ಉರಿ ಮೂತ್ರ ಏನಿದೆ ಅದು ಕಡಿಮೆ ಆಗತ್ತೆ. ಸೊ ಈ ಕಂಡೀಷನ್ ಅಲ್ಲಿ ಮೂತ್ರಕ್ಕೆ ಸಂಬಂಧಪಟ್ಟಂತ ರೋಗಗಳಲ್ಲಿಯೂ ಕೂಡ ಧಾನ್ಯಕ ಹಿಮ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟೆ, ಅದೇ ರೀತಿಯಾಗಿ ಸೇವನೆ ಮಾಡಬಹುದು. ಇನ್ನು ನೆಕ್ಸ್ಟ್ ಡಯಾಬಿಟೀಸ್ ಇದೆ ಅಂತೇಳಿ ಹೇಳೋರ್ಗೂ ಕೂಡ ಶುಗರ್ ಲೆವೆಲ್ಸ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ವೆರಿ ಹೆಲ್ಪ್ಫುಲ್ ಇದು. ಕೊಲೆಸ್ಟ್ರಾಲ್ ಲೆವೆಲ್ಸ್ ಯಾರಿಗೆಲ್ಲ ಜಾಸ್ತಿ ಇದೆ, ಬ್ಯಾಡ್ ಕೊಲೆಸ್ಟ್ರಾಲ್ ಇರ್ಬೋದು ಅಥವಾ ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಆಗಿದೆ ಅಂದ್ರೆ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗತ್ತೆ. ಅಜೀರ್ಣ ಸಮಸ್ಯೆ ಇದೆ, ಬಾಯಲ್ಲಿ ಸರಿಯಾಗಿ ರುಚಿ ಸಿಗ್ತಾ ಇಲ್ಲ, ಅಥವಾ ಸಿಂಪಲ್ ಆಗಿ ಹೊಟ್ಟೆಯಲ್ಲಿ ಒಂದು ನೋವು ಬರ್ತಾ ಇದೆ ಸಣ್ಣದಾಗಿ ಅಂತೆಲ್ಲ ಇರುವಂತ ಸಮಸ್ಯೆಗಳಲ್ಲಿಯೂ ಕೂಡ ಇದನ್ನ ಯೂಸ್ ಮಾಡಬಹುದು. ಅಂತ ಕಂಡೀಷನ್ಸ್ ಅಲ್ಲಿ ಇದನ್ನ ಕಷಾಯ ಮಾಡಿ ಸೇವನೆ ಮಾಡಬೇಕು. ಸೊ ಒಂದು ಚಮಚೆಯಷ್ಟು ಧನಿಯಾ ಬೀಜನ ಒಂದು ಗ್ಲಾಸ್ ನೀರಲ್ಲಿ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ಕುದಿಸಿ ಅದು ಒಂದು 30 ml ಆಗೋವರೆಗೂ ಕುದಿಸ್ಬಿಟ್ಟು ಫಿಲ್ಟರ್ ಮಾಡಿ ಸೇವನೆ ಮಾಡ್ಬೋದು. ಇಲ್ಲ ಅಂತಂದ್ರೆ ಧನಿಯಾ ಬೀಜದ ಪೌಡರ್ ಏನಿರತ್ತೆ ಅದನ್ನ ಒಂದು ಅರ್ಧ ಚಮಚೆಯಷ್ಟು ಪೌಡರ್ ಅನ್ನ ಸ್ವಲ್ಪ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿಬಿಟ್ಟು ನೀವು ತಗೋಬಹುದು. ಸೊ ಈ ರೀತಿಯಾಗಿ ಸೇವನೆ ಮಾಡಬೇಕು. ಕೊತ್ತಂಬರಿ ಬೀಜ ಅಲ್ಲದೇನೆ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಬಳಕೆ ಮಾಡಬಹುದು. ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಅನ್ನ ಫ್ರೆಶ್ ಆಗಿರುವಂತದ್ದು ಬಾಯಿ ಮುಕ್ಕಳಿಸೋದಿಕ್ಕೆ ಮೌತ್ ಅಲ್ಸರ್ಸ್ ಯಾರಿಗಾಗಿರತ್ತೆ ಅವರು ಯೂಸ್ ಮಾಡ್ಬೋದು. ಹಾಗೆ ಯಾರು ತುಂಬಾ ಗಿಡಿನೆಸ್, ತಲೆ ಸುತ್ತು ಬರ್ತಾ ಇರತ್ತೆ, ಸ್ಟ್ರೆಸ್ ಇದೆ, ತುಂಬಾ ಆಂಗ್ಸೈಟಿ ಇದೆ ಅಂತ ಅಂದ್ರೆ, ಅಥವಾ ಕೋಪ ಯಾರಿಗೆ ಜಾಸ್ತಿ ಬರ್ತಾ ಇರತ್ತೆ ಅಂಥವರೆಲ್ಲರೂ ಕೂಡ ಪಿತ್ತ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಜ್ಯೂಸನ್ನ ಯೂಸ್ ಮಾಡ್ಬೋದು. ಅದೇ ಒಂದು ಎಚ್ಚರಿಕೆ ಏನಂದ್ರೆ, ಜ್ಯೂಸ್ ಮಾಡುವಾಗ ನೀಟಾಗಿ ಕೊತ್ತಂಬರಿ ಸೊಪ್ಪನ್ನ ಒಂದು 2-3 ಸಲ ಹಾಟ್ ಸಾಲ್ಟ್ ವಾಟರ್ ಅಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ಜ್ಯೂಸನ್ನ ಮಾಡಿಕೊಂಡು ಯೂಸ್ ಮಾಡಬೇಕು. ಹಾಗೆ ಈ ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಏನಿದೆ ಇದನ್ನ ನೇಸಲ್ ಬ್ಲೀಡಿಂಗ್ ಅಲ್ಲಿ ಮೂಗಲ್ಲಿ ರಕ್ತ ಬರ್ತಾ ಇದೆ ಅಂತೇಳಿ ಹೇಳಿದಾಗ ಎರಡೇ ಎರಡು ಡ್ರಾಪ್ ಅಷ್ಟು ಈ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನ ಮೂಗಲ್ಲಿ ಹಾಕೋಬಹುದು. ಎರಡು ಮೂಗಿನ ಹೊಳೆಯಲ್ಲಿ ಎರಡೆರಡು ಡ್ರಾಪ್ ಅಷ್ಟೇ ಹಾಕೋಬೇಕು. ಸೊ ಇದು ಮೂಗಲ್ಲಿ ಬ್ಲೀಡಿಂಗ್ ಆಗ್ತಾ ಇರೋದನ್ನ ಸ್ಟಾಪ್ ಮಾಡ್ಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಏನಾದರೂ ಸ್ಕಿನ್ನಲ್ಲಿ ಏನಾದರೂ ಸಮಸ್ಯೆಗಳಿದೆ ಅಥವಾ ಯಾವುದಾದ್ರೂ ಚರ್ಮ ರೋಗ ಇದೆ, ಆವಾಗ ತುಂಬ ಉರಿ ಬರ್ತಾ ಇದೆ ಚರ್ಮದಲ್ಲಿ ಅಂತಂದ್ರೆ ಈ ಕೊತ್ತಂಬರಿ ಸೊಪ್ಪಿನ ಪೇಸ್ಟ್ ಅನ್ನ ಮಾಡಿಬಿಟ್ಟು ಅದನ್ನ ನೀವು ಅಪ್ಲೈ ಮಾಡ್ಕೋಬಹುದು. ಆವಾಗ ನಿಮಗೆ ಬರ್ನಿಂಗ್ ಸೆನ್ಸೇಷನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದೆಲ್ಲ ಕಂಡೀಷನ್ಸ್ ಅಲ್ಲಿ ಎಷ್ಟೊಂದು ಆರೋಗ್ಯ ಸಮಸ್ಯೆಗಳಲ್ಲಿ ನಾವು ಸಿಂಪಲ್ ಆಗಿ ಮನೆಯಲ್ಲೇ ನಾವು ಪ್ರತಿನಿತ್ಯ ಬಳಕೆ ಮಾಡುವಂತ ಈ ಕೊತ್ತಂಬರಿ ಸೊಪ್ಪು ಮತ್ತೆ ಕೊತ್ತಂಬರಿ ಬೀಜವನ್ನ ಬಳಕೆ ಮಾಡಬಹುದು ಔಷಧಿಯಾಗಿ. ಸೊ ಇದೆಲ್ಲ ಮಾಹಿತಿ ಇವತ್ತಿನ ಸಂಚಿಕೆಯಲ್ಲಿ ಇದ್ದಿದ್ದು. ಮುಂದಿನ ಸಂಚಿಕೆಯಲ್ಲಿ ಇದೇ ರೀತಿ ಮತ್ತಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಸಲಹೆಗಳನ್ನ ತಗೊಂಡ್ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಸ್ವಸ್ಥರಾಗಿರಿ. ನಮಸ್ಕಾರ.